ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.
ಅಧಿಕಾರಿಗಳಿಗೆ ಧಿಕ್ಕಾರ. ಅಲ್ಲಿ ನೋಡು ಅಂಬೇಡ್ಕರ್, ಅಲ್ಲಿ ನೋಡು ಅಂಬೇಡ್ಕರ್, ಇಲ್ಲಿ ನೋಡು.
ಹಾಗಾಗಿ ಮೊದಲಿಗೆ ಈ ಒಂದು ಪ್ರತಿಭಟನೆಯ ಬಗ್ಗೆ ಮತ್ತು ಈ ವಿಷಯದ ಬಗ್ಗೆ ನಮ್ಮೆಲ್ಲರಿಗೂ ಮುಂದಿನ ನಡೆಯ ಬಗ್ಗೆ ಮಾರ್ಗಸೂಚಿ ಮಾರ್ಗವನ್ನು ತೋರಿಸಬೇಕು ಅಂತ ಹೇಳ್ತಾ ಪ್ರೊಫೆಸರ್ ಹರಿರಾಮ್ ಅವರು ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ.
ಚಿಂತಾಮಣಿಯಲ್ಲಿ ಅಂಬೇಡ್ಕರ್ರ ಪುತ್ಥಳಿಗೆ ಸುತ್ತಿರುವ ಕೊಳಕು ಪೆಂಡಲ್ ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ವಕೀಲ ಎ. ಹರಿರಾಮ್ ನೇತೃತ್ವದಲ್ಲಿ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಕಳೆದ 4 ತಿಂಗಳುಗಳ ಹಿಂದೆ ರಾತ್ರೋರಾತ್ರಿ ಆರ್ ಅಂಬೇಡ್ಕರ್ರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದು, ಅಂದಿನಿಂದ ಪುತ್ಥಳಿಗೆ ತಾಲ್ಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಕೊಳಕು ಸೈಡ್ವಾಲ್ನು ಸುತ್ತಿ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ವಕೀಲ ಎ. ಹರಿರಾಮ್ ನೇತೃತ್ವದಲ್ಲಿ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ನಗರದ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ಇರುವ ಶಾಲೆ ಬಳಿ ಪ್ರತಿಭಟನೆ ಮಾಡಲು ಮುಂದಾದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಅಂಬೇಡ್ಕರ್ರಿಗೆ ಅಪಮಾನ ಮಾಡುತ್ತಿರುವ ಜಿಲ್ಲಾಡಳಿತ, ತಾಲ್ಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದರು. ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ವಕೀಲ ಎ. ಹರಿರಾಮ್ ತಾಲ್ಲೂಕಿ ಕಚೇರಿಯ ಆವರಣದಲ್ಲಿ ಪ್ರತಿಭಟನಾ ನಿರತ ಸ್ಥಳಕ್ಕೆ ಭೇಟಿ ದೇಶದ್ರೋಹಿಗಳು, ಅಂಬೇಡ್ಕರ್ ವಿರೋಧಿಗಳು ದೇಶವಾಳುತ್ತಿದ್ದಾರೆ.
ಬ್ರಿಟಿಷರು ಆಳುವ ಸಂದರ್ಭದಲ್ಲೂ ಇಂತಹ ಪರಿಸ್ಥಿತಿ ಇರಲಿಲ್ಲ. ರಾಜಕೀಯ ಪ್ರೇರಿತ ನಾಟಕ, ತಾಲ್ಲೂಕು ಹಾಗೂ ಜಿಲ್ಲಾಡಳಿತಗಳು ಸಚಿವ ಕೈಗೊಂಬೆಯಂತೆ ವರ್ತಿಸುತ್ತಿದೆಯೆಂದರು ಹಾಗೂ ಇದೊಂದು ರೀತಿಯ ಆಡಳಿತ ಭಯೋತ್ಪಾದಕ ಕೃತ್ಯದಂತಿದೆಯೆಂದರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ರವರು ಸಂವಿಧಾನವನ್ನು ಗೌರವಿಸುವ, ದೇಶದ ಹಿತವನ್ನು ಕಾಪಾಡುವಂತಹ ಸಂವಿಧಾನವನ್ನು ಬರೆದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ರನ್ನು ಅಪಮಾನಿಸುತ್ತಿದ್ದಾರೆಂದು ಉನ್ನತ ಶಿಕ್ಷಣ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅಂಬೇಡ್ಕರ್ರ ಪುತ್ಥಳಿಯನ್ನು ಅನಾವರಣಗೊಳಿಸಬೇಕಿತ್ತು, ಆದರೆ ಅವರೇ ತಾಲ್ಲೂಕು ಹಾಗೂ ಜಿಲ್ಲಾಡಳಿತದ ಬೆಂಬಲದೊಂದಿಗೆ ಪುತ್ಥಳಿಯ ಅನಾವರಣಕ್ಕೆ ಅಡ್ಡಗಾಲಾಗಿದ್ದಾರೆಂದು ಸಚಿವ ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ವಕೀಲ ಎ. ಹರಿರಾಮ್ ಮಾತನಾಡಿ, ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅಪಮಾನ ಮಾಡುತ್ತಿರುವುದು ಖಂಡನೀಯವಾಗಿದೆ. ಜಿಲ್ಲಾಡಳಿತ ರಾಜಕೀಯ ನಾಯಕರ ಕೈಗೊಂಬೆಗಳಾಗಿ 4 ತಿಂಗಳುಗಳಿಂದ ಅಸಹಾಯಕರಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನಾದರೂ ಕೊಳಕು ಬಟ್ಟೆಯನ್ನು ತೆಗೆಯಬೇಕು, ಇಲ್ಲವಾದಲ್ಲಿ ಈ ಹೋರಾಟವನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ಯಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಕವಾಲಿ ವೆಂಕಟರಮಣಪ್ಪ, ವಿಜಯನರಸಿಂಹ, ಬಹುಜನ ಚಳುವಳಿ ನಾಯಕರು ಪಿ.ವಿ. ನಾಗಪ್ಪ, ಮಾದಿಗದಂಡೋರ ರಾಮಪ್ಪ, ಜನಾನಾಗಪ್ಪ, ಜನಾರ್ದ ಬಾಬು, ವಕೀಲ ಗೋಪಿ, ನಾಗೇಶ್, ಆನಂದ್, ರವೀಂದ್ರ, ಕೆ.ಎನ್. ಸುರೇಶ್, ನವೀನ್ ಕೃಷ್ಣ, ಮಸದಮಂಗಲ ಆಂಜಿ, ರಾಜು ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಿಂದೆ ಸುಮ್ಮನೆ ಸುಮ್ಮನೆ ರೀ ಅಂಜಿ, ಸುಮ್ಮನೆ ರೀ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಚಿಂತಾಮಣಿಯ ಸರ್ಕಾರಿ ಶಾಲೆ ಹತ್ರ ನಿಂತಿದ್ದೀನಿ. ಇಲ್ಲೇ ಪಕ್ಕದಲ್ಲೇ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಎಂತಹ ದುರಂತ ಅಂದ್ರೆ, ನಮ್ಮ ಸಂವಿಧಾನದ ಮೂಲಭೂತ ಕರ್ತವ್ಯದ ಭಾಗದಲ್ಲಿ ಈ ದೇಶದ ಪ್ರತಿಯೊಬ್ಬರು ಏನು ನಮ್ಮ ಸಂವಿಧಾನ ಕೊಡುವಂತ 11 ಕರ್ತವ್ಯಗಳಿದಾವಲ್ಲ, 51A ಅಲ್ಲಿ 51A ಅಂತ ಸಂವಿಧಾನದಲ್ಲಿ ಬರುವಂತ ಭಾಗದಲ್ಲಿ ಬರುವಂತ ಮೂಲಭೂತ ಕರ್ತವ್ಯಗಳು ಹೇಳ್ತಾವಂದ್ರೆ, ಈ ದೇಶದ ಪ್ರತಿಯೊಬ್ಬ ರಾಷ್ಟ್ರೀಯ ನಾಯಕನನ್ನು ಕೂಡ ಗೌರವಿಸುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಮೊದಲು ಈ ಶಾಲೆಯನ್ನ ಒಬ್ರು ಖಾಸಗಿಯಲ್ಲಿ ಒಂದು ಟ್ರಸ್ಟ್ಗೆ MOU ಮಾಡಿಕೊಂಡು ನಾವು ಇದನ್ನ ಡೆವಲಪ್ ಮಾಡ್ಕೊಂಡು ಅಲ್ಲಿ ಸ್ಟ್ಯಾಚ್ಯೂವನ್ನ ಇಡ್ತೀವಿ ಅಂತೇಳಿ BEO ಜೊತೆಗೆ ಪರ್ಮಿಷನ್ ತಗೊಂಡಿದ್ದಾರೆ. ಆದರೆ ಇದೇ MLA, ಇದೇ ಮಂತ್ರಿ, ಇದೇ MLA ತನ್ನ ಯಾವುದೋ ಒಂದು ಸಾಕು ನಾಯಿಗೆ ದುಡ್ಡು ಕೊಟ್ಟುಬಿಟ್ಟು ಒಂದು ಲೆಟರ್ ಬರ್ಸಿ ಸರ್ಕಾರಕ್ಕೆ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಾಕ್ಬಿಟ್ರೆ ಇಲ್ಲಿ ಶಾಂತಿ ಕದಡುತ್ತೆ, ಕೋಮು ಗಲಭೆ ಆಗುತ್ತಂತೆ ಅಂಬೇಡ್ಕರ್ನ ಹಾಕಿದ್ರೆ ಕೋಮು ಗಲಭೆ, ಕೋಮು ಗಲಭೆ, ಕೋಮು ಅಂದ್ರೆ ಏನಂತ ಅರ್ಥ ಆಗಲ್ಲ ಅನ್ಸುತ್ತೆ ಅವಕ್ಕೆ, ಕೋಮು ಗಲಭೆ ಆಗ್ಬಿಡ್ತದಂತೆ ಅಂತ ಹೇಳಿ ಅದನ್ನ ತಗೊಂಡು ಲೆಟರ್ನ ಇಲ್ಲಿನ ತಾಲೂಕು ಮತ್ತು ಜಿಲ್ಲಾಡಳಿತ ನಾಚಿಕೆ ಇಲ್ಲದೆ, ಮತ್ತೆ ಆ ಲೆಟರ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಹಿನ್ನೆಲೆನೂ ನೋಡದೆ, ಇವರು ಎಂತ ಮಹಾನುಭಾವರು ಅಂತ ಹಿನ್ನೆಲೆನೂ ನೋಡ್ದಾನೆ ಅಂತವ್ರ ಲೆಟರ್ ತಗೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಯಾವುದೋ ಬೀದಿಯಲ್ಲಿ ಬಿತ್ತಿರ್ತಕ್ಕಂಥ ಬಟ್ಟೆನ್ ತಗೊಂಡ್ಬಂದು ಸುತ್ತಿ ಅದಕ್ಕೆ ಯಾವ್ದೋ ಒಂದು ಟೆರರಿಸ್ಟ್ ಬಾಂಬ್ ಏನಾದ್ರು ಹಾಕ್ಬಿಟ್ರೆ ಹೇಗೆ ಆ ಇಡೀ ಏರಿಯಾನ ಪೊಲೀಸರು ರೌಂಡ್ ಅಪ್ ಮಾಡ್ತಾರೋ ಹಾಗೆ ರೌಂಡ್ ಅಪ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ, ರೌಂಡ್ ಅಪ್ ಮಾಡಿ ಇಟ್ಟಿದ್ದಾರೆ. 4 ತಿಂಗಳಾಗಿದೆ, 4 ತಿಂಗಳಾಗಿದೆ. ಇಲ್ಲಿನ ತಾಲೂಕು ಆಡಳಿತಕ್ಕಾಗ್ಲಿ, ಇಲ್ಲಿನ ಜಿಲ್ಲಾಡಳಿತಕ್ಕಾಗ್ಲಿ, ಮತ್ತೆ ಬಹಳ ಮುಖ್ಯವಾಗಿ ಇಲ್ಲಿನ MLA ಆಯ್ತು, ರೂಲಿಂಗ್ ಬಿಟ್ಬಿಡ್ರಿ, ಅಪೋಸಿಷನ್ ಪಾರ್ಟಿಯವರು ರೂಲಿಂಗ್ ಪಾರ್ಟಿಯವರು ತೊಂದರೆ ಮಾಡಿದ್ರೆ ಕಾಯ್ತಾ ಇರ್ತಾರೆ. ಈ ಅಪೋಸಿಷನ್ ಪಾರ್ಟಿಯವರು ಕೂಡ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಅಂದ್ರೆ ಇಲ್ಲೆಲ್ಲ ಒಂದೇ ಅಂತ ಅರ್ಥ, ಅಪೋಸಿಷನ್ ಒಂದೇ, ರೂಲಿಂಗು ಒಂದೇ ಇಲ್ಲಿ. ಹಾಗಾಗಿ ಇವತ್ತು ಬಾಬಾ ಸಾಹೇಬರ ಪುತ್ಥಳಿಗೆ ಅವಮಾನ ಮಾಡಿದ್ದಾರೆ. ಇದು ರಾಷ್ಟ್ರ ನಾಯಕನಿಗೆ ಮಾಡ್ತಕ್ಕಂಥ ಅವಮಾನ. ಹಾಗಾಗಿ ಏನು PO act ಇದೆ, ಆಕ್ಟ್ ಅಡಿಯಲ್ಲಿ ಅದರಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಬ್ಬ ರಾಷ್ಟ್ರ ನಾಯಕನ ಅವಮಾನಿಸೋದು ತಪ್ಪು. ಮತ್ತೆ ಇದು ಆ ಭಾವನೆಗಳಿಗೆ, ಅವರನ್ನ ದೇವರಂತ ನಂಬಿರ್ತಕ್ಕಂಥ ವ್ಯಕ್ತಿ ಸಮುದಾಯಗಳಿಗೆ ಭಾವನೆಗಳಿಗೆ ಧಕ್ಕೆ ಮಾಡ್ದಂಗೆ. ಹಾಗಾಗಿ ಯಾರು ಇದನ್ನ ಮುಚ್ಚಬೇಕಂತ ಆರ್ಡರ್ ಮಾಡಿದ್ದಾರೆ, ಮತ್ತೆ ಯಾರು ಇದನ್ನ ಮುಚ್ಚಿದ್ದಾರೆ, ಮತ್ತೆ ಯಾರು ಇದಕ್ಕೆ ಎಲ್ಲ ರೌಂಡ್ ಅಪ್ ಮಾಡಿದ್ದಾರೆ, ಅವರೆಲ್ಲರ ವಿರುದ್ಧನೂ FIR ದಾಖಲಿಸಬೇಕು. PO act ಅಡಿಯಲ್ಲಿ FIR ದಾಖಲಿಸಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು. ಮತ್ತೆ ಕೂಡಲೇ ಕೂಡಲೇ ಏನು ನೀವು ಸಿದ್ದರಾಮಯ್ಯನವರು, ಮಾನ್ಯ ಸಿದ್ದರಾಮಯ್ಯನವರು, ನೀವು ನಿಮ್ಮ ಅಪೋಸಿಷನ್ ಪಾರ್ಟಿ BJP ಅವರು ಅಮಿತ್ ಶಾ ಏನೋ ಬಾಬಾ ಸಾಹೇಬ್ರನ್ನ ಅಂದ್ರು ಅಂತ ಹೇಳಿದ ತಕ್ಷಣ ಇಡೀ ರಾಜ್ಯ ತುಂಬಾ ಎತ್ತಿ ಕಿರ್ಚಾಡಿದ್ರಿ, ಬಿಜೆಪಿನ ವಿರೋಧ ಮಾಡಿದ್ರಿ, ನಾವು ಕೂಡ ನಿಮ್ ಜೊತೆಗೆ ವಿರೋಧ ಮಾಡಿದ್ವಿ ಅವರು. ಆದ್ರೆ ಇವತ್ತು ನಿಮ್ಮದೇ ಪಕ್ಷದ ಶಾಸಕ, ಬರೀ ಶಾಸಕ ಅಲ್ಲ, ಒಬ್ಬ ಸಚಿವ ಇವತ್ತು ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಲ್ಲಿ ಅವಮಾನ ಮಾಡಿದ್ದಾರೆ. ಮತ್ತೆ ನೀವು ಅವತ್ತು ಯಾವತ್ತು ವಿಧಾನಸೌಧದಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಂಡು ನೀವೆಲ್ಲರೂ ಕಿರ್ಚಾಡಿದ್ರಲ್ಲ ಅಮಿತ್ ಶಾ ವಿರುದ್ಧವಾಗಿ, ಆವತ್ತು ದಯಮಾಡಿ ನಿಮ್ ವಿಡಿಯೋ ತೆಗೆದು ನೋಡ್ರಿ, ಈ ಕ್ಷೇತ್ರದ ಶಾಸಕನ ಕೈಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಲ್ಲ, ಫೋಟೋ ಇಲ್ಲ. ಯಾಕಂದ್ರೆ ಆತನು ಜಾತಿವಾದಿ ಇದ್ದಾನೆ, ಅಂಬೇಡ್ಕರ್ ವಿರೋಧಿ ಇದ್ದಾನೆ ಆತನು. ಅಂತವನನ್ನ ನೀವು ದಲಿತರ ಓಟುಗಳಿಂದ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರು ಯಾವ ನೈತಿಕತೆಯಲ್ಲಿ ನಿಮ್ಮ ಸಚಿವ ಸಂಪುಟದಲ್ಲಿ ಅವ್ರನ್ನ ಇಟ್ಕೊಂಡಿದ್ದೀರಿ? ಅವ್ರನ್ನ ದಯಮಾಡಿ ನೀವು ಸಚಿವ ಸಂಪುಟದಿಂದ ತೆಗಿಬೇಕು, ಅವ್ರನ್ನ ಕೈ ಬಿಡಬೇಕು. ಮತ್ತೆ ನಾವು ಈಗಾಗಲೇ ನಿಮ್ಮ ಕಚೇರಿಗೆ ಮಾತಾಡಿದೀವಿ, ನಮ್ಗೆ ಟೈಮ್ ಕೊಡ್ತೀವಿ ಅಂತ ಹೇಳಿದ್ರೆ ತಮ್ಮನ್ನು ಭೇಟಿ ಮಾಡ್ಲಿಕ್ಕೆ, ನಿಮ್ಮನ್ನು ಭೇಟಿ ಮಾಡ್ಲಿಕ್ಕೆ ಇಲ್ಲಿನ ಸಂಘಟನೆಗಳು ನಾವೆಲ್ಲರೂ ಕೂಡ ಬರ್ತೀವಿ. ಕೂಡಲೇ ಸಚಿವರನ್ನ ಕೈ ಬಿಡಬೇಕು. ಮತ್ತೆ ಯಾರು ಇಲ್ಲಿ ಈ ಪುತ್ಥಳಿಗೆ ಅವಮಾನ ಮಾಡಿದ್ದಾರೆ ಅವರ ಮೇಲೆ PO act ಆಗಬೇಕು. ಯಾರ್ಯಾರು ಮಾಡಿದಾರೆ ಅವ್ರು ನಾನ್ ಶೆಡ್ಯೂಲ್ ಕಾಸ್ಟ್ ಆದ್ರೆ ಅವ್ರ ಮೇಲೆ PO act ಆಗಬೇಕು. ಅದರಲ್ಲಿ ಶೆಡ್ಯೂಲ್ ಕಾಸ್ಟ್ ಅವ್ರು ಇದ್ರೆ ಅವ್ರ ಮೇಲೆ ಕೂಡ ಕ್ರಿಮಿನಲ್ ಕೇಸ್ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ಲಿಕ್ಕೆ ಬಂದಿದ್ದೀವಿ. ಮತ್ತೆ ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಒಬ್ಬ ನಾಚಿಕೆ ಮಾನ ಮರ್ಯಾದೆ ಇಲ್ದಿರ್ತಕ್ಕಂಥ ಅಧಿಕಾರಿ, ಆತ್ನೂ ದಲಿತ್ನಂತೆ, ದಲಿತ ಅಲ್ಲ ಕ್ಯಾಟಗರಿ ಅವರು ತಹಸೀಲ್ದಾರ್. ಯಾರು ಇನ್ನೊಬ್ರು ಯಾರು ದಲಿತರು ಅಂತ ಇದಾರಂತ ಯಾರು? ಇವನ್ ಯಾರು? ಕಮಿಷನರ್ ಇಲ್ಲಿರ್ತಕ್ಕಂಥ ಪುರಸಭೆ ಕಮಿಷನರ್ ಮತ್ತೆ ತಹಸೀಲ್ದಾರ್, ಇವರೆಲ್ಲರೂ ಕೂಡ ಬೇಜವಾಬ್ದಾರಾಗಿದ್ದಾರೆ. 4 ತಿಂಗಳು ನೋಡಿ, ಇಲ್ಲಿ ಪೊಲೀಸರನ್ನೆಲ್ಲ ಕರ್ಕೊಂಬಂದಿಲ್ಲ ಅಡ್ಡ ಇಟ್ಬಿಟ್ಟು ಇಲ್ಲಿ ಅವ್ರು ಇದನ್ನ ಕಾಯ್ಕೊಂಡು ನಿಂತಿದ್ರೆ ಲಾ ಅಂಡ್ ಆರ್ಡರ್ ನೋಡೋರು ಯಾರು?
ಇಲ್ಲಿ ಸಮಸ್ಯೆಗಳಾದಾಗ ನೋಡೋರು ಯಾರು? ಅವ್ರನ್ನ ತಗೊಂಬಂದು ಇಲ್ಲಿ ಹಾಕ್ಬಿಟ್ಟು ನೀವು ಸೆಕ್ಯೂರಿಟಿಗೆ ಬಿಟ್ಬಿಟ್ರೆ ಆಮೇಲೆ ಇದು ಸೆನ್ಸಿಟಿವ್, ಇದು ಸಮಸ್ಯೆ ಆಗುತ್ತೆ ಅಂತಾರೆ. ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಇಟ್ಟರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಅವ್ರನ್ನ ಒದ್ದು ಜೈಲಿಗೆ ಹಾಕ್ಬೇಕು. ಅದು ಬಿಟ್ಬಿಟ್ಟು ಇದು ಸ್ಟ್ಯಾಚ್ಯೂ ಹಾಕಿರೋದು ಸರಿ ಇದೆ, ಅದ್ರ ಬಟ್ಟೆ ತೆಗೀರಿ ಅಂದ್ರೆ ಅವ್ರ ಮೇಲೆ ಕೇಸ್ಗಳು ಹಾಕ್ಸೋದು, ಅವ್ರನ್ನ ಎದುರಿಸೋದು, ಬೆದರಿಸೋದು ಇವೆಲ್ಲವೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ನಾವು ಇಂಡಿಯಾದಲ್ಲಿ ಇದೀವೋ ಪಾಕಿಸ್ತಾನದ ಇದೀವೋ ಅನ್ನುವಂಥ ಅನುಮಾನಗಳು ಸೃಷ್ಟಿಯಾಗ್ತದೆ. ಹಾಗಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತೊಮ್ಮೆ ನಾವು ಕೇಳ್ಕೊತಾ ಇದೀವಿ. ನೀವು ನೋಡಿದ್ರೆ ಬೆಳಗಾಂನಲ್ಲಿ ಏನು ಗಾಂಧಿ ಅವರು 100 ವರ್ಷಗಳ ಹಿಂದೆ ಬಂದಿದ್ರು, ಅಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತಾ ಇದೀವಿ, ಜೈ ಬಾಪು, ಜೈ ಜೈ ಭೀಮ್, ಜೈ ಸಂವಿಧಾನ ಅನ್ನೋ ಸ್ಲೋಗನ್ ಅಲ್ಲಿ ಮಾಡ್ತಾ ಇದೀವಿ ಅಂತ ಇದ್ರಿ. ಆದ್ರೆ ನಿಮ್ಮದೇ ಮಂತ್ರಿ ಇಲ್ಲಿ ಜೈ ಭೀಮ್ ಅಂತ ಹೇಳಕ್ ಬಂದ್ರೆ ಕೇಸ್ ಹಾಕಿಸ್ತಾ ಇದ್ದಾನೆ. ನಿಮ್ಮದೇ ಮಂತ್ರಿ ಇಲ್ಲಿ ಜೈ ಭೀಮ್ ಅಂತ ಹೇಳಕ್ ಬಂದ್ರೆ ಬಾಬಾ ಸಾಹೇಬರಿಗೆ ಯಾವ್ದೋ ಹರಿದೋಗಿರೋ ಕಳಪೆ ಬಟ್ಟೆ ತಗೊಂಡೋಗಿ ಸುತ್ತಿಸಿ ಅವಮಾನ ಮಾಡ್ತಾ ಇದ್ದಾನೆ. ಮೊದಲು ಆ ಶಾಸಕನನ್ನ ನೀವು ನಿಮ್ಮ ಸಚಿವರನ್ನ ಕೈ ಬಿಡಬೇಕು ಅಂತೇಳಿ ನಾವು ಎಲ್ಲರೂ ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ಈಗ ಅವ್ರ ಮೇಲೆ FIR ಆಗಬೇಕು ಅಂತೇಳಿ ನಾವು ಕಂಪ್ಲೇಂಟ್ ಕೂಡ ಕೊಡ್ತಾ ಇದೀವಿ. ಹಾಗಾಗಿ ಈ ದಯಮಾಡಿ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಸ್ಪಂದಿಸಬೇಕು. ಮತ್ತೆ ಇಲ್ಲಿ ಯಾರ್ಯಾರು ನಾಲಾಯಕ್ಗಳಿದಾರೆ ಎಲ್ಲ ಅಧಿಕಾರಿಗಳನ್ನ ಇಲ್ಲಿಂದ ನೀವು ಸಸ್ಪೆಂಡ್ ಮಾಡಬೇಕು, ಅವ್ರನ್ನ ಬೇರೆ ಕಡೆ ಎತ್ತಂಗಡಿ ಮಾಡಬೇಕು ಅಂತ ನಾವು ಕೇಳ್ತಾ ಇದೀವಿ. ಮತ್ತೆ ಇಲ್ಲಿ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಭ್ರಷ್ಟರಿದ್ದಾರೆ. ಅವ್ರ ಮೇಲೆ ಸೀರಿಯಸ್ ಕರಪ್ಷನ್ ಅಲಿಗೇಷನ್ಸ್ ಇದೆ ನೋಡಿ, ಅವರ ಇತಿಹಾಸ ನೋಡಿ, ಅವ್ರ ಹಿನ್ನೆಲೆ ನೋಡ್ರಿ. BEO ಮೇಲೆ ಅಂತೂ ಬಹಳ ದೊಡ್ಡ ದೊಡ್ಡ ಲಂಚದ ಆರೋಪಗಳು ಅವ್ರ ಮೇಲೆ ಇದಾವೆ. ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತಾ ಇದೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇರಬೇಕಾದ್ರೆ ಇಲ್ಲಿರ್ತಕ್ಕಂಥ ಸಚಿವರು ಅವ್ರನ್ನ ಹಾಕ್ಸ್ಕೊಂಡಿದ್ದಾರೆ ಅಂದ್ರೆ ಇನ್ನು ಸಚಿವರು ಎಷ್ಟು ಭ್ರಷ್ಟ ಇರಬೇಕು, ಎಷ್ಟು ಭ್ರಷ್ಟ ಇರಬೇಕು ಸಚಿವ. ಸೊ ಹಾಗಾಗಿ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಕೂಡಲೇ ಇದನ್ನ ತೆರವುಗೊಳಿಸಬೇಕು. ಬಾಬಾ ಸಾಹೇಬರ ಏನು ಅವಮಾನ ಮಾಡಿದಿರಿ, ಇದನ್ನ ಏನು ನಮ್ಮ ಬುದ್ಧಿಸ್ಟ್ ಕಲ್ಚರ್ ಇದೆ, ಬೌದ್ಧ ಸಂಸ್ಕೃತಿ ಇದೆ, ಅದರ ಪ್ರಕಾರ ಅದನ್ನ ಶುದ್ಧೀಕರಣ ಮಾಡಿ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ನಾವು ಇಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಬಂದಿದ್ದೀವಿ.